ತಾಯಿ ಸದಾ ಚಿನ್ಮಯಿ, ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ. ನುಡಿ ನಮ್ಮದು ಕಸ್ತೂರಿ ಕನ್ನಡದ ಸವಿ ನಮ್ಮದು.
ಭುವನೇಶ್ವರಿಗೆ ಇಂದಿನ ಕಾರ್ಯಕ್ರಮದ ಉದ್ಘಾಟಕರು.
ನಮ್ಮ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವ ಮತ್ತು ನಾಡಗೀತೆ ಮತ್ತು ಪ್ರೋತ್ಸಾಹ ನೀಡಿದಂತಹ ನಮ್ಮ ಕಾಲೇಜಿನ ಕ್ರಿಯಾಶೀಲ.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ.
ಈ ನಿಟ್ಟಿನಲ್ಲಿ ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳಿಗೆ ಸೀಮಿತವಾಗದೆ ಮುನ್ನೂರ ಅರವತ್ತೈದು ದಿನಗಳ ಕಾಲ ರಾಜ್ಯೋತ್ಸವ ಕಾರ್ಯಕ್ರಮಗಳು ನಾಡಿನಾದ್ಯಂತ ನಡೆದರೆ ಬಹಳ ಅರ್ಥಪೂರ್ಣವಾಗಿರುತ್ತೆ, ಸೊಗಸಾಗಿರುತ್ತೆ, ಕನ್ನಡದ ಅಭಿವೃದ್ಧಿಗೆ ಪೂರಕವಾಗಿರುತ್ತೆ ಅಂತ ಆ, ತಿಳಿಸುತ್ತಾ, ಕನ್ನಡ ಬಹಳ ಶ್ರೀಮಂತಿಕೆ ಆಗಿರ್ತಕ್ಕಂಥ ಒಂದು ಭಾಷೆ. ಎರಡು ಸಾವಿರ ವರ್ಷಗಳನ್ನು ಪೂರೈಸಿದೆ. ರಾಜ್ಯೋತ್ಸವ ನವೆಂಬರ್ ತಿಂಗಳಿಗೆ ಸೀಮಿತವಾಗಬಾರದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕನ್ನಡ ಸಾಹಿತ್ಯ ಪರಿಷತ್ತು, ಇತರೆ ಕನ್ನಡ ಸಂಘ ಪರ ಸಂಘಟನೆಗಳು, ಎಲ್ಲ ಆ, ಕನ್ನಡದ ಹೋರಾಟಗಾರರು ಸೇರಿ ಕನ್ನಡವನ್ನು ಕಟ್ಟುವ ಕೆಲಸವನ್ನು ನಿರಂತರವಾಗಿ ಈ ನಾಡಿನಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆಲ್ಲರಿಗೂ ವಂದಿಸುತ್ತಾ, ಮತ್ತೆ ನಾವು ಕನ್ನಡವನ್ನು ಬಲಿಷ್ಠಗೊಳಿಸಿಲ್ಲ ಅಂತ ಹೇಳಿದ್ರೆ ಅನ್ಯ ಭಾಷಿಕರು ಜಾಸ್ತಿ ಆಗ್ತಾರೆ. ಆ ಅನ್ಯ ಭಾಷಿಕರನ್ನು ನಾವು ತಡೆಗಟ್ಟೋದು ಬಹಳ ಕಷ್ಟಕರವಾದಂಥ ಒಂದು ಆ, ವಿಚಾರ. ಯಾಕಂದ್ರೆ ನಾವು ಈಗಾಗಲೇ ನಾವು ನಮ್ಮ ಬಂಗಾರಪೇಟೆ ತಾಲೂಕು ಆಗ್ಬೋದು, ನಮ್ಮ ಕೋಲಾರ ಜಿಲ್ಲೆ ಆಗ್ಬೋದು, ಎರಡು ಗಡಿಗಳನ್ನು ಹೊಂದಿದೆ. ಒಂದು ಆಂಧ್ರದ ಗಡಿ, ಮತ್ತೊಂದು ತಮಿಳುನಾಡು. ಅದರ ಮಧ್ಯದಲ್ಲಿ ನಾವು ಕನ್ನಡಿಗರಿದ್ದೀವಿ. ಹಾಗಾಗಿ ನಮ್ಮ ಆ ಕಡೆ ತಮಿಳು, ಈ ಕಡೆ ತೆಲುಗು, ಮಧ್ಯದಲ್ಲಿ ಸ್ವಲ್ಪ ಕನ್ನಡ.
ನಮ್ಮ ಕನ್ನಡವನ್ನು, ನಮ್ಮ ಕನ್ನಡತನವನ್ನು ನಾವು ಉಳಿಸ್ಕೋಬೇಕಾದ್ರೆ ನಾವು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಕಾರ್ಯಕ್ರಮವನ್ನು ಹೆಚ್ಚು ಮಾಡಬೇಕಾಗಿ ಅನಿವಾರ್ಯತೆ ನಮ್ಮನ್ನು ಕಾಡ್ತಾ ಇದೆ.
ಸಭ್ಯವಾಗಿ ನಡ್ಕೊಂಡಿಲ್ಲ. ಈ ಕಡೆ ತಮಿಳುಗರು ಹಾಗೇನೆ ಹೃದಯಪೂರ್ವಕವಾಗಿ ತೊಡಗಿಸ್ಕೊಂಡಿದ್ದಾರೆ. ನೋಡಿ, ಸೋದರ ಭಾಷೆ ಅಂತ ಕರಿತೀವಿ ತೆಲುಗು. ತೆಲುಗು ಮಾತನಾಡ್ಬೋದು, ಆದ್ರೆ ಎಲ್ಲಾ ಮನೆತನಗಳು ಸಹ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡೋದಕ್ಕೆ ಪೂರಕವಾಗಿ ಯೋಚನೆ ಮಾಡಿದ್ದಾರೆ. ಇಡೀ ಕೋಲಾರ ಜಿಲ್ಲೆಯಲ್ಲಿ ಶೇಕಡ ಅರವತ್ತರಷ್ಟು ತೆಲುಗು ಮಾತಾಡೋರಿದ್ದಾರೆ ಮೇಡಮ್. ಆದ್ರೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾದ್ರೂ ತೆಲುಗು ಶಾಲೆ ಇದೆಯಾ? ಎಲ್ಲೂ ಇಲ್ಲ. ಇದು ತೆಲುಗಿನ ಹೆಮ್ಮೆಯ ಸಂಗತಿ. ನಾನು ಹಾಗಂತ ತೆಲುಗು ಭಾಷೆನ ಹೊಗಳ್ತಾ ಇರೋದಲ್ಲ, ಕೊಡುಕೊಳ್ಳುವಿಕೆಗಳ ಬಗ್ಗೆ ಸಾವಿರ ವರ್ಷಗಳ ಹಿಂದೆ ಕವಿರಾಜ ಮಾರ್ಗ ಹೇಳದ್ನಲ್ಲ, ಪರವಿಚಾರಮಂ ಪರಧರ್ಮಮಂ, ಯಾರು ಸ್ವೀಕರಿಸ್ತಾರೋ ಅವರೇ ಚಿನ್ನ ಅಂತ. ಆದ್ರೆ ನಮಗೆ ಇವತ್ತು ಹೊಡೆತ ಆಗ್ತಾ ಇರೋದು ಯಾರಿಂದ ಅಂದ್ರೆ, ವಲಸಿಗರಾಗಿ ಬಂದಿರುವಂತ ಉತ್ತರ ಭಾರತದ, ನಾವೊಂದು ರಾಜ್ಯ ಹೇಳಕ್ ಹೋದೆ ಹೋಗೋದಿಲ್ಲ, ಉತ್ತರ ಭಾರತದ ಜನತೆ ಇಲ್ಲಿ ಬಂದು ನಮ್ಮ ಕನ್ನಡಿಗರ ಮೇಲೆ ದಿನವೂ ನಡೆಸ್ತಾ ಇರುವಂತ ದೌರ್ಜನ್ಯ ನಾವು ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಗಮನಿಸ್ತಾ ಇದ್ದೀವಿ. ಕನ್ನಡಿಗರ ಮೇಲೆ ಮಾಡ್ತಾ ಇರುವಂತ ದೌರ್ಜನ್ಯಗಳನ್ನು, ದಬ್ಬಾಳಿಕೆಗಳನ್ನ ನಾವು ಗಮನಿಸ್ತಾ ಇರುವಂತ ಸಮಯದಲ್ಲಿ ನಮ್ಮ ಹೋರಾಟ ಯಾರ ವಿರುದ್ಧ ಅನ್ನುವಂಥದ್ದು ಗಮನಿಸಬೇಕಾಗಿದೆ. ತೆಲುಗು, ಕನ್ನಡ, ತಮಿಳುಗರು ಖಂಡಿತ ನಮಗೆ ದ್ವೇಷಿಗಳು ಅಲ್ಲ, ಅವರು ಸಹೋದರರು. ಹಾಗೆ ಉರ್ದು ಮಾತಾಡೋರು ಸಹ ಈ ಈ ನಾಡಿನಲ್ಲಿದ್ದಾರೆ ಅಂದ್ರೆ, ನೀವು ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಅವರೆಲ್ಲ ಕನ್ನಡಿಗರಾಗಿರ್ತಾರೆ. ಉರ್ದು ಅಂತ ನಾವು ಹೇಳಕ್ ಆಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಇಲ್ಲೂ ಹಾಗೇನೆ. ಬಟ್ ಈ ನೆಲ ಸಂಸ್ಕೃತಿಗೆ ತಕ್ಕ ಹಾಗೆ ಮುಸಲ್ಮಾನರು ಸಹ ಕನ್ನಡ ಭಾಷೆನ ಕಲೀಲೇಬೇಕಾಗಿದೆ. ಇತ್ತೀಚೆಗೆ ಕಲೀತಾ ಇದ್ದಾರೆ, ಹಳುಬರಿಗೆ ಬರೋದೇ ಇಲ್ಲ ಇನ್ನು ಸರಿಯಾಗಿ. ಆದ್ರೆ ಯಾರು ಜನಮುಖಿಯಾಗಿದ್ದಾರೆ, ಜನಮುಖಿ ಅಂದ್ರೆ ಕೆಲಸಗಳಲ್ಲಿ ಸಮಾಜದಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಅಂಗಡಿಗಳಲ್ಲಿ ಕೆಲಸ ಮಾಡ್ತಾರೆ, ವರ್ಕ್ಶಾಪ್ಗಳಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೆಲ್ಲ ಕನ್ನಡ ಬರುತ್ತೆ. ಆದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಇದ್ದಾರಲ್ವಾ, ಪಾಪ ಅವ್ರಿಗೆ ಗೊತ್ತಿಲ್ಲ. ಜನಮುಖಿ ಆದಾಗ ಭಾಷೆ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನರಕಕ್ಕಿಳಿಸಿ ನಾಲ್ಗೆ ಸಿಡಿಸಿ ಬಾಯಿ ಹೊಲ್ಸು ಹಾಕಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ಅಂತಂದ್ರೆ ಇದಕ್ಕೆ ಎಷ್ಟು ಶಕ್ತಿಶಾಲಿಯಾದ ಮಾತುಗಳಿದೆ ಅನ್ನುವಂಥದ್ದು ಗಮನಿಸಬೇಕಾಗಿದೆ. ಹಾಗೆಯೇ ಕನ್ನಡ ಅಂದ್ರೆ ಒಂದು ಭಾವನಾತ್ಮಕವಾದ ಸಂಬಂಧ ಅಲ್ಲ, ಇದೊಂದು ಮಣ್ಣು, ಇದೊಂದು ಜಲ, ಇದೊಂದು ಶಕ್ತಿ, ಇದೊಂದು ತಾಯಿ. ಅದಕ್ಕೆ ರಾಜಕಾರಣಿಗಳು, ಎಷ್ಟೋ ರಾಜಕಾರಣಿಗಳು ಬಂದು ಹೋಗಿದ್ದಾರೆ, ಆದ್ರೆ ಆದೇಶಗಳು ಅಷ್ಟೇ ಆಗಿದೆ. ಆಡಳಿತದ ಭಾಷೆಯಲ್ಲಿ ಇನ್ನೂ ಸಹ ಸರಿಯಾದ ರೀತಿಯಲ್ಲಿ ಅದು ರೂಪುಗೊಂಡಿಲ್ಲ. ಸರೋಜಿನಿ ಮಹಿಷಿ ವರದಿ, ನೃಪತುಂಗನ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ, ರಾಗಾಂಕ ಹರಿಹರ, ಇವರೆಲ್ಲರೂ ಸಹ ನಮ್ಮಲ್ಲಿರುವಂತವ್ರೆ. ಇವರೆಲ್ಲರೂ ಸಹ ದಿನಾ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಅಂತ ಹೇಳ್ತಾರೆ ಕುವೆಂಪು ಅಖಂಡ ಕರ್ನಾಟಕದಲ್ಲಿ. ಅಖಂಡ ಕರ್ನಾಟಕ ಕಟ್ಟೋದಕ್ಕೆ ಅನೇಕ ಜನ ಹೋರಾಟ ಮಾಡಿದ್ದಾರೆ. ಹುಯಿಲಗೋಳು ನಾರಾಯಣ ರಾಯರಂತವರು ಸಹ ಪ್ರತಿನಿತ್ಯ ಹೋರಾಟ ಮಾಡಿದ್ರಿಂದ ಇವತ್ತು ಕರ್ನಾಟಕ ಅನ್ನುವಂತ ಒಂದು ಶಬ್ದವನ್ನ ನಾವು ಕೇಳಿಸ್ಕೊಳ್ತಾ ಇದೀವಿ. ಇನ್ನೂ ಒಂದು ಗೊತ್ತಿರಲಿ, ಈ ಭರತ ಭೂಮಿಯಲ್ಲಿ ಭಾರತ ಅನ್ನುವಂಥದ್ದು ಪುರುಷನ ಹೆಸರಿತ್ತು, ಕರ್ನಾಟಕ ಅನ್ನುವಂಥದ್ದು ಪುರುಷನ ಹೆಸರಿತ್ತು. ಇವತ್ತು ಭರತ ಮಾತೆ ಕರ್ನಾಟಕ ಮಾತೆ ಆಗಿದೆ. ಬದಲಾವಣೆಗಳನ್ನ ಹೇಳ್ತಾ ಇದ್ದು ನಾನು. ಎಲ್ಲಿ ಸ್ತ್ರೀಗೆ ಗೌರವ ಕೊಡ್ತೀವೋ ಆ ಮಣ್ಣು, ಆ ದೇಶ ಸುಖವಾಗಿರುತ್ತೆ ಅನ್ನೋದಕ್ಕೆ ಬದಲಾವಣೆಗಳು ನಾನು ಹೇಳ್ತಾ ಇದ್ದೀನಿ. ಯಾಕೆ ಸ್ತ್ರೀಯರಿಗೆ ಗೌರವವನ್ನ ಕೊಡ್ಬೇಕು, ಸ್ತ್ರೀಯರಿಗೆ ಶಿಕ್ಷಣವನ್ನ ಕೊಡ್ಬೇಕು. ಸಂವಿಧಾನ ಅದನ್ನೇ ಹೇಳಿರುವಂತದ್ದು. ಈ ಸಂವಿಧಾನದ ಒಳಗಡೆನೆ ಭಾಷೆನೂ ಇರೋದು. ಇದು ಈ ಕನ್ನಡ ಭಾಷೆ ಅನ್ನೋದಕ್ಕೆ ಈ ರೀತಿಯಲ್ಲಿ ಆಗೋದಕ್ಕೆ ನೂರು ವರ್ಷಗಳ ಹಿಂದೆಯೇ ಕುವೆಂಪು ಅವರು ನಾಡಗೀತೆ ಬರೆದಿದ್ದಾರೆ. ನಾಡಗೀತೆ ನಲವತ್ನಾಲ್ಕು ಸಾಲುಗಳಿದೆ. ನೀವು ಎಣಿಸಿಬೇಕು ಅಂದ್ರೆ ನಲವತ್ನಾಲ್ಕು ಸಾಲುಗಳು ದಿನಾ ಹಾಡ್ತೀವಿ. ರಾಷ್ಟ್ರಗೀತೆ ಹದಿಮೂರು ಸಾಲುಗಳು. ಒಂದು ರಾಷ್ಟ್ರಗೀತೆ, ಒಂದು ನಾಡಗೀತೆ ಸಾಕು ಇಡೀ ಭಾರತವನ್ನ, ಕರ್ನಾಟಕವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ. ನೋಡಿ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕರ ಜೈನರ ಉದ್ಯಾನ. ಇಂಥ ಹಾಡು ನೋಡಿ. ಇವೆಲ್ಲವನ್ನು ಒಟ್ಟಾರೆಯಾಗಿ ಕಟ್ಟಿಕೊಂಡು ನಾವು ಜೀವನವನ್ನ ಸಾಗಿಸ್ತಾ ಇದೀವಿ, ಬದುಕನ್ನ ಕಟ್ಕೊಂಡಿದೀವಿ. ಇಂಥ ಕನ್ನಡ ಭಾಷೆಯನ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ, ಕನ್ನಡಿಗರನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಅನ್ಯ ಭಾಷಿಕರು ಇಲ್ಲಿ ನೆಲೆಸೋದಕ್ಕೆ ಅರ್ಹತೆ ಇಲ್ಲ. ನಾವು ಪ್ರತಿ ದಿನ ಗಮನಿಸ್ತಾ ಇದೀವಿ, ತೊಂದರೆ ಆಗ್ತಾ ಇರೋದೇ, ಅಡ್ಡಿ ಆತಂಕಗಳಾಗ್ತಾ ಇರೋದು, ಭಾಷಿಕ ನೆಲೆ ತೊಂದರೆಗಳಾಗ್ತಾ ಇರುವಂತದ್ದು ಅನ್ಯ ಭಾಷಿಕರಾಗಿರುವಂತ ಉತ್ತರ ಭಾರತದವರು. ಅದರ ಜೊತೆಗೆ ನಮ್ಗೆ ಬಹಳ ಹೊಡೆತ ಆಗ್ತಾ ಇರ್ತದ್ದು ಹಿಂದಿ ಭಾಷೆ. ಹಿಂದಿ ಭಾಷೆ ಒತ್ತಡ ಏರೋದ್ರ ಮೂಲಕ ನಮ್ಮನ್ನ ದಿಕ್ ತಪ್ಪಿಸ್ತಾ ಇದ್ರೆ ಕನ್ನಡ ಭಾಷೆಯನ್ನ. ಆ ದೃಷ್ಟಿಯಿಂದಾನೆ ನಮ್ಮ ಶಿಕ್ಷಕರೆಲ್ಲ ನಾವು ಹತ್ತನೇ ತರಗತಿ ಓದೋವರೆಗೂ ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳ್ತಾ ಇದ್ರು. ನೆನಪಿದ್ಯಾ ಸರ್? ನಮಗೆ ರಾಷ್ಟ್ರ ಭಾಷೆ ಅದೇನೇನೋ ಅನ್ಕೊಂಡಿದ್ವಿ. ಈ ದೇಶಕ್ಕೆ ರಾಷ್ಟ್ರ ಭಾಷೆ ಇಲ್ಲ. ಯಾಕೆಂದ್ರೆ ಇದು ಅಖಂಡ ಭಾರತ ಅಂದಾಗ ಆಯಾ ರಾಜ್ಯಗಳ ಒಕ್ಕೂಟ ರಾಜ್ಯ ರಾಷ್ಟ್ರ ಆಗಿದೆ. ಒಕ್ಕೂಟ ಅಂದ್ರೆ ಆ ಕಡೆ ಕನ್ ಆಂಧ್ರ, ಈ ಕಡೆ ತಮಿಳುನಾಡು, ಈ ಕಡೆ ಕರ್ನಾಟಕ, ಒರಿಸ್ಸಾ, ಮಹಾರಾಷ್ಟ್ರ ಎಲ್ಲವೂ ಸೇರಿ ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಿದ್ದು ಅದರ ಭಾಷೆ. ಭಾಷೆಯನ್ನ ಒಳಗೊಂಡಿದ್ದೆ ಕನ್ನಡ ನಾಡು, ತೆಲುಗು ನಾಡು, ತಮಿಳುನಾಡು, ಮರಾಠಿ ನಾಡು ಈ ತರದಾಗಿರೋದು. ಆ ದೃಷ್ಟಿಯಿಂದ ಇಡೀ ದೇಶಕ್ಕೆ ಭಾಷೆ ಇಲ್ಲ, ರಾಷ್ಟ್ರ ಭಾಷೆ ಯಾವುದೂ ಇಲ್ಲ. ರಾಷ್ಟ್ರ ಭಾಷೆಯ ಹೆಸರಲ್ಲಿ ನಾಡ ಭಾಷೆಗಳನ್ನ ಒಡೆಯುವಂತ ಹಂತಕ್ಕೆ ಹೋಗ್ತಾ ಇದೆ. ಇದು ಅಪಾಯದ ಸೂಚನೆ.